ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಸೂಟ್ ಮತ್ತು ವಿಜ್ಞಾನಕ್ಕೆ ಬಳಕೆಯಾಗುವ ಉಪಕರಣಗಳನ್ನು ವಿತರಣೆ ಮಾಡಿದ ಸಮಾಜ ಸೇವಕರಾದ ಚಿಕ್ಕಹನುಮೇಗೌಡರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ರೋಟರಿ ಬೆಂಗಳೂರು ಹೈಗ್ರೌಂಡ್ ಸಂಸ್ಥೆಯ ಸಹಾಯದೊಂದಿಗೆ ಅಧ್ಯಕ್ಷರು ಮತ್ತು ಸಮಾಜ ಸೇವಕರಾದ ಚಿಕ್ಕ ಹನುಮೇಗೌಡರು ಯಂಟಗಾನಹಳ್ಳಿ, ಭಟ್ಟರಹಳ್ಳಿ, ಹೊನ್ನಸಂದ್ರ, ದೊಡ್ಡಕರೇನಹಳ್ಳಿ, ಕೊರಟಗೆರೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಟ್ರ್ಯಾಕ್ ಸೂಟ್ ಮತ್ತು ವಿಜ್ಞಾನಕ್ಕೆ ಬಳಕೆಯಾಗುವ ಉಪಕರಣಗಳನ್ನು ವಿತರಣೆ ಮಾಡಿದರು. ನಂತರ ಚಿಕ್ಕ ಹನುಮೇಗೌಡ ಮತ್ತು ಬಂದಂತಹ ಗಣ್ಯ ವ್ಯಕ್ತಿಗಳಿಗೆ ಶಾಲಾ ವತಿಯಿಂದ ಸನ್ಮಾನ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸಮಾಜ ಸೇವಕರು ಮತ್ತು ಅಧ್ಯಕ್ಷರು, ಪರಿಸರ ಮತ್ತು ನೈರ್ಮಲ್ಯ ಚಿಕ್ಕ ಹನುಮೇಗೌಡ, ನಾನು ಯಂಟಗಾನಹಳ್ಳಿ ಭಾಗದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಣೆ ಮಾಡುತ್ತಿದ್ದೆ. ಒಂದ್ಸಲಿ ಪ್ರಾರಂಭವಾದ ಮೇಲೆ ಅದನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದರಿಂದ ರೋಟರಿ ಬೆಂಗಳೂರು ಹೈಗ್ರೌಂಡ್ ಸಂಸ್ಥೆಗೆ ನಾನು ಕೇಳಿಕೊಂಡಾಗ ಅರ್ಧ ಸಮವಸ್ತ್ರಕ್ಕೆ ಬೇಕಾದ ಸಹಕಾರ ನಾನು ನೀಡುತ್ತೇನೆ, ಅರ್ಧ ನೀನು ನೋಡಿಕೋ ಎಂದು ಹೇಳಿದ್ರು. ಇದೇ ರೀತಿ ನಾವಿಬ್ಬರು ಸೇರಿಕೊಂಡು ಇಂದು ಯಂಟಗಾನಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸಮವಸ್ತ್ರ ಮತ್ತು ವಿಜ್ಞಾನಕ್ಕೆ ಬಳಕೆಯಾಗುವ ಉಪಕರಣಗಳನ್ನು ವಿತರಣೆ ಮಾಡಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಏನು ನಮ್ಮ ಸರ್ಕಾರಿ ಮಕ್ಕಳಿದ್ದಾರೆ, ಸುಮಾರು ನಮ್ಮ ಭಾಗದಲ್ಲಿ ಒಂದು 2000 ಅಷ್ಟು ಮಕ್ಕಳಿದ್ದಾರೆ. ಈಗ ನಾವು ಪ್ರಾರಂಭಿಕವಾಗಿ 400 ಮಕ್ಕಳಿಗೆ ಯಂಟಗಾನಹಳ್ಳಿ, ದೊಡ್ಡಕರನಹಳ್ಳಿ, ಹೊನ್ನಸಂದ್ರ, ಭಟ್ರಹಳ್ಳಿ, ಕೊರಟಗೆರೆ ಇಲ್ಲಿ ಕೊಟ್ಟಿದ್ದೀವಿ. ಈಗಾಗಲೇ ಸೋಲ್ದನಹಳ್ಳಿ ಪಂಚಾಯಿತಿಯ ಹೈಸ್ಕೂಲಲ್ಲಿ ಮತ್ತು ಗೋರಿನಬೆಲೆ ಸ್ಕೂಲು, ಚೌಡಸಂದ್ರ ಸ್ಕೂಲು ಮತ್ತು ಸೋಲ್ದನಹಳ್ಳಿ ಪ್ರಾಥಮಿಕ ಶಾಲೆ, ಗುರುವನಹಳ್ಳಿ ಶಾಲೆ, ಇಷ್ಟು ಹಳ್ಳಿಗೆ ನಾವು ಯೂನಿಫಾರ್ಮ್ನ ಕೊಟ್ಟಿದ್ದೀವಿ. ಹಾಗೇನೆ ಒಬ್ಬರ ಕೈಲಿ ಕೊಡೋಕೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದ್ರೆ ಬೆಳೀತಾ ಬೆಳೀತಾ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಒಂದ್ಸರಿ ಸ್ಟಾರ್ಟ್ ಮಾಡಿದ್ದ ನಾವು ನಿಲ್ಸಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ರೋಟ್ರಿನ ನಾನು ಕೇಳ್ಕೊಂಡಾಗ ಅವ್ರು ನಾವು ಅರ್ಧ ಭಾಗ ಹಣವನ್ನು ಕೊಡ್ತೀವಿ, ನೀವು ಅರ್ಧ ಭಾಗವನ್ನು ಹಣ ಹೊಂದಿಸ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಏನ್ ಬೇಕಾದ್ರೂ ನಾವು ಸಹಾಯ ಮಾಡುತ್ತೀವಿ ಅಂತ ಹೇಳಿದ್ರು. ಹಂಗಾಗಿ ಯಾವುದೇ ಒಂದು ವಿಷಯಗಳು ಬರಲಿ, ನಮ್ಮೂರಿದೆ ಸರ್, ನಮ್ಮ ಸುತ್ತಮುತ್ತ ಹಳ್ಳಿ ಇದೆ ಸರ್, ದಯವಿಟ್ಟು ನೀವು ನಮಗೆ 50% ಹಣವನ್ನು ನಾನು ಕೊಡೋಕೆ ರೆಡಿ ಇದ್ದೀನಿ, ನೀವು ಇನ್ನೊಂದು ಅರ್ಧ ಭಾಗ ನಮಗೆ ಸಹಾಯ ಮಾಡಿ, ನಮ್ಮ ಮಕ್ಕಳಿಗೆ ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಇಂಟರ್ನ್ಯಾಷನಲ್
ನೋಡಿ, ನಮ್ಮ ರೋಟರಿ ಇಂಟರ್ನ್ಯಾಷನಲ್ ಸಂಸ್ಥೆ ಏನಿದೆ, ಇಡೀ ವಿಶ್ವದಲ್ಲಿ 200 ರಾಷ್ಟ್ರಗಳಲ್ಲೂ ಸಹ ಪಸರಿಸಿದೆ. ಸೂರ್ಯ ಮುಳುಗದ ಒಂದು ಸಂಸ್ಥೆ ಅಂತಂದ್ರೆ, ಸೇವಾ ಸಂಸ್ಥೆ ಅಂದ್ರೆ ರೋಟರಿ ಸಂಸ್ಥೆ. ಇಡೀ ಪ್ರಪಂಚದ ಎಲ್ಲ ಕಡೆ ಎಲ್ಲಿ ನೀಡಿ ಇರ್ತಕ್ಕಂಥ ಮಕ್ಕಳಿಗೆ ಮತ್ತೆ ಏಳು ಎಂಟು ಏರಿಯಾ ಫೋಕಸ್ ಅಂತ ಏನು ನಾವು ಮಾಡಿಕೊಂಡು ಎಲ್ರಿಗೂ ಸಮಾನತೆ ತಲುಪಬೇಕು, ಎಲ್ರಿಗೂ ತಲುಪಬೇಕಂತ ಹೇಳಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತು ಯಂಟಗಾನಹಳ್ಳಿ ಶಾಲೆಯ ಮಕ್ಕಳಿಗೆ ಒಂದು ಕ್ರೀಡಾ ಸಮವಸ್ತ್ರವನ್ನು ಕೊಡಬೇಕು ಅಂತೇಳಿ ನಮ್ಮ ರೋಟರಿ ಹೈಗ್ರೌಂಡ್ ಸಂಸ್ಥೆ ಮತ್ತು ಅದರ ಅಧ್ಯಕ್ಷ ಸನತ್ ಕುಮಾರ್ ಅವರು ಇಲ್ಲಿ ಬಂದು 400 ಮಕ್ಕಳಿಗೆ ಈ ಕ್ರೀಡಾ ಸಮವಸ್ತ್ರವನ್ನು ವಿತರಣೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ ಇಲ್ಲಿ. ಇಷ್ಟೇ ಅಲ್ಲ, ರೋಟರಿ ಏನ್ ಗೌರ್ಮೆಂಟ್ ಎಲ್ಲ ಒಂದು ವಿದ್ಯಾದಾನ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಎಲ್ಲ ಅನುಕೂಲತೆಗಳನ್ನು ಮಾಡಿ ಅವರಲ್ಲಿ ಸರ್ವತೋಮುಖ ಬೆಳವಣಿಗೆ ಮಕ್ಕಳಲ್ಲಿ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕ್ರೀಡೆನೂ ಬಹಳ ಮುಖ್ಯ. ಒಂದು ಬುದ್ಧಿ ಜೊತೆಗೆ ಒಂದು ಫಿಸಿಕಲ್ ಆ ಹೆಲ್ತ್ ಸಹ ಇಂಪ್ರೂವ್ ಆಗಬೇಕು ಅನ್ನೋ ಉದ್ದೇಶದಲ್ಲಿ ಕ್ರೀಡಾ ಅಭಿವೃದ್ಧಿಗೋಸ್ಕರ ಈ ಕ್ರೀಡಾ ಸಮವಸ್ತ್ರವನ್ನು ಕೊಡಬೇಕು ಅಂತ ಹೇಳಿ ನಾವು ಇಲ್ಲಿ ಬಂದು ವಿತರಣೆ ಮಾಡಿದ್ದೀವಿ. ಜೊತೆಗೆ ನಮ್ಮ ಅಧ್ಯಕ್ಷರು ಈಗಾಗಲೇ ಅಗ್ರಿ ಮಾಡಿದ್ದಾರೆ. ನಮ್ಮ ರೋಟರಿನಲ್ಲಿ ಹಿರಿಯರಿಗೆ ರೋಟರಿ ಅಂತ ಇದೆ, ಕಿರಿಯರಿಗೆ ಯುವಕರಿಗೆ ರೋಟ್ರಾಕ್ಟ್ ಅಂತ ಮಾಡ್ತೀವಿ, ಮತ್ತೆ ಅದು ಕಿರಿಯರಿಗೆ ಹೈಸ್ಕೂಲ್ ಮಕ್ಕಳಿಗೆ ಇಂಟ್ರಾಕ್ಟ್ ಕ್ಲಬ್ ಅಂತ ಮಾಡ್ತೀವಿ. ಅದನ್ನು ಸಹ ಇಲ್ಲಿ ಸ್ಥಾಪನೆ ಮಾಡಿ ಅವರಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸಲಿಕ್ಕೋಸ್ಕರ ರೋಟರಿ ಹೈಗ್ರೌಂಡ್ಸ್ ಮುಖಾಂತರ ಒಂದು ಇಂಟ್ರಾಕ್ಟ್ ಕ್ಲಬ್ ಅನ್ನು ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಇನ್ನು ಮುಂದೆ ಇಲ್ಲಿ ಹಳ್ಳಿ ಆಟ ಅಂತೇಳಿ ಒಂದು ಅನೇಕ ಸ್ಪೋರ್ಟ್ಸ್ ಅನ್ನು ಕಂಡಕ್ಟ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮ ಅಧ್ಯಕ್ಷರು ಇಟ್ಕೊಂಡಿದ್ದಾರೆ. ಈ ರೀತಿ ಸರ್ವತೋಮುಖ ಬೆಳವಣಿಗೆಗೆ ರೋಟರಿ ಇಲ್ಲಿ ಅನೇಕ ಕಾರ್ಯಗಳನ್ನು ಮಾಡಲಿಕ್ಕೆ ಚಿಕ್ಕಹನುಮೇಗೌಡರು ಏನು ನಮ್ಮ ಇಲ್ಲಿ ಈ ಶಾಲೆಯಲ್ಲಿ ಸ್ಟೂಡೆಂಟ್ ಆಗಿದ್ದ ಚಿಕ್ಕಹನುಮೇಗೌಡರಿಗೆ ಒಳ್ಳೆ ಉದ್ಯಮಿಯಾಗಿ ಅವರು ಒಳ್ಳೆ ಪೊಸಿಷನ್ ಇದ್ದಾರೆ. ಅವರು ಹಣ ಖರ್ಚು ಮಾಡಲಿಕ್ಕೆ ರೆಡಿ ಇದ್ದಾರೆ. ಜೊತೆಗೆ ಕಾರ್ಪೊರೇಟ್ ಕಂಪನಿಗಳಿಂದ ಇತ್ತೀಚೆಗೆ CSR ಮುಖಾಂತರ ಸಾಕಷ್ಟು ಹಣ ಹರಿದು ಬರ್ತಾ ಇದೆ. ಅದನ್ನು ತೆಗೆದುಕೊಂಡು ಈವನ್ ಸರ್ವೈಕಲ್ ಕ್ಯಾನ್ಸರ್ ಪ್ರಿವೆನ್ಷನ್ಗೋಸ್ಕರ ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ 40 ವರ್ಷದ ಕೆಳಗಡೆ ಇರ್ತಕ್ಕಂಥ ಎಲ್ರಿಗೂ ಆ ಕ್ಯಾನ್ಸರ್ ಪ್ರಿವೆಂಟಿವ್ ಒಂದು ಲಸಿಕೆ ಹಾಕ್ಸ್ಲಿಕ್ಕೂ ಸಹ ಕಾರ್ಯಕ್ರಮಗಳನ್ನು ನಮ್ಮ ರೋಟರಿ ಹೈಗ್ರೌಂಡ್ ಅಧ್ಯಕ್ಷರು ಹೊಂದಿದ್ದಾರೆ. ಅನೇಕ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ನಾವು ಮುಂದೆ ಬರ್ಲಿಕ್ಕೆ ರೆಡಿ ಇದ್ದೀವಿ. ರೋಟರಿ ಗೌರ್ಮೆಂಟ್ ಜೊತೆ ಕೈ ಜೋಡಿಸಿ ಒಳ್ಳೆ ಸಮಾಜಪರ ಕೆಲಸಗಳನ್ನು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಸಮವಸ್ತ್ರ ಜೊತೆ
ಈಗ ಏನು
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.